Praise the Lord, hallelujah. ಪ್ರೀತಿಯ ದೇವ ಜನರೇ, ನಿಮ್ಮೆಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಲ್ಲಿ ಮುಂಚಿನ ವೇಳೆಯಲ್ಲಿ ವಂದನೆಗಳನ್ನು ಸಲ್ಲಿಸುತ್ತಾ, ಬನ್ನಿ ಪ್ರಿಯರೇ, ಈ ದಿನ ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಂಡು ಈ ದಿನವನ್ನು ದೇವರ ನಾಮದಲ್ಲಿ ನಾವು ಕಲಿಯೋದಾದರೆ ದೇವರು ನಮಗೆ ಎಲ್ಲ ವಿಧದಲ್ಲಿ ಆಶೀರ್ವಾದವನ್ನು ಕೊಡಲಿಕ್ಕಿದ್ದಾನೆ ಪ್ರಿಯರೇ. ಎಲ್ಲ ಗಂಡಾಂತರದಿಂದ ತಪ್ಪಿಸ್ಲಿಕ್ಕೆ ಆತನ ಶಕ್ತನಾಗಿದ್ದಾನೆ ಪ್ರಿಯರೇ. ಪ್ರಿಯ ದೇವ ಜನರೇ, ನನ್ನೊಂದಿಗೆ ನೀವು ಚೆಫನ್ಯನ ಗ್ರಂಥ ಮೂರನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ ನಾವಿವತ್ತು ನೋಡಿದರೆ ಪ್ರಿಯರೇ, ಯಾರೆಲ್ಲ ಕಷ್ಟ ಕಷ್ಟ ಕಷ್ಟ, ಅನೇಕ ಸಮಯದಲ್ಲಿ ಕಷ್ಟದಲ್ಲೇ ಮುಳುಗಿ ಹೋಗಿದ್ದಾರೆ, ಅನೇಕ ಸಮಯದಲ್ಲಿ ಅನೇಕ ರೋಗದಲ್ಲೇ ಮುಳುಗಿ ಹೋಗಿದ್ದಾರೆ. ಆದರೆ ದೇವರ ವಾಕ್ಯದಲ್ಲಿ ಹೇಳುವುದು ನೋಡಿದರೆ ಪ್ರಿಯರೇ, ಚೆಫನ್ಯನ ಗ್ರಂಥ ಮೂರನೇ ಅಧ್ಯಾಯ ಹದಿನೈದನೇ ವಚನ ಹೀಗೆ ಹೇಳ್ತದೆ: ನಿನಗೆ ವಿಧಿಸಿದ ದಂಡನೆಗಳನ್ನು ಯೆಹೋವನು ತಪ್ಪಿಸಿದ್ದಾನೆ, ನಿನ್ನ ಶತ್ರುವನ್ನು ತಳ್ಳಿಬಿಟ್ಟಿದ್ದಾನೆ, ಇಸ್ರೇಲ್ ಇಸ್ರೇಲಿನ ಅರಸನಾದ ಯೆಹೋವನು ನಿನ್ನ ಮಧ್ಯದಲ್ಲಿದ್ದಾನೆ, ಇನ್ನೂ ಕೇಡಿಗೆ ಅಂಜದಿರುವಿ. ಪ್ರಿಯ ದೇವಜನರೇ, ಇಲ್ಲಿ ನಾಲ್ಕು ವಿಷಯಗಳನ್ನ ನಾವು ನೋಡ್ತೀವಿ. ನಾಲ್ಕು ವಿಷಯಗಳು. ಅನೇಕ ಸಮಯದಲ್ಲಿ ದಂಡನೆ, ಇಲ್ಲಿ ದಂಡನೆ ಕುರಿತು ನಾವು ನೋಡ್ತೀವಿ. ಮೊದಲನೇದಾಗಿ ನಿನಗೆ ವಿಧಿಸಿದ ದಂಡನೆಗಳು. ಪ್ರಿಯ ದೇವಜನರೇ, ಇವತ್ತು ಅನೇಕರು ದಂಡನೆ ಅನ್ನೋದಲ್ಲ, ಆದರೆ ಭಯಂಕರಂತ ಕಷ್ಟದಲ್ಲಿ ಇದ್ದಾರೆ. ಯಾಕೆ ಎಂಬುದಾಗಿ ನೋಡಿದ್ರೆ, ಪೂರ್ವಿಕರ ಮಾಡಿದ ಪಾಪಗಳ ನಿಮಿತ್ತವಾಗಿ ಅಥವಾ ಪೂರ್ವಿಕರ ಮೇಲೆ ಇದ್ದಂಥ ಶಾಪಗಳ ನಿಮಿತ್ತವಾಗಿ ಇವತ್ತು ನಮಗೆ ದರಿದ್ರ, ಇವತ್ತು ನಮಗೆ ಕಷ್ಟ, ಇವತ್ತು ನಮಗೆ ಕಾಯಿಲೆ, ಇವತ್ತು ಎಷ್ಟೇ ದುಡಿದ್ರೂ ನಮ್ಮ ಕೈ ಸೇರೋದಿಲ್ಲ. ಹೀಗೆ ಅನೇಕ ಸಂಗತಿಗಳು ನಮ್ಮನ್ನು ಆಳ್ವಿಕೆ ಮಾಡೋಕ್ಕೆ ಬರ್ತವೆ ಪ್ರಿಯರೇ. ಅನೇಕ ಸಮಯದಲ್ಲಿ ಅನೇಕ ಜನರು ಅಂದುಕೊಳ್ತಾರೆ, ಯಾವ ಜನ್ಮದಲ್ಲಿ ಪೂರ್ವಿಕರು ಏನು ಪಾಪ ಮಾಡಿದ್ರೋ ಅದು ಈವಾಗ ಅನುಭವಿಸ್ತಿದ್ರೆ ನೋಡ್ರಿ ಎಂಬುದಾಗಿ ಹೇಳೋದು ನಾವು ನೋಡ್ತೀವಿ ಪ್ರಿಯರೇ. ಹೌದು ಪ್ರಿಯ ದೇವಜನರೇ, ಅನೇಕ ಸಮಯದಲ್ಲಿ ಪರಂಪರೆಯಾಗಿ ಬರತಕ್ಕಂಥ ಶಾಪಗಳು ನಮ್ಮನ್ನು ಆಳ್ವಿಕೆ ಮಾಡೋದ್ರಿಂದ ನಾವು ಬಡತನದಲ್ಲೂ ದರಿದ್ರತನದಲ್ಲೂ ಕಷ್ಟದಲ್ಲೂ ರೋಗದಲ್ಲೂ ಹಾದು ಹೋಗ್ಬೇಕಾಗ್ತದೆ. ಇದು ಒಂದು ರೀತಿಯಲ್ಲಿ ದಂಡನೆ. ಯಾಕಂದರೆ ನಾವು ಮಾಡದಿರೋಂಥ ಪಾಪಕ್ಕೆ, ನಾವು ಮಾಡದೇ ಇರತಕ್ಕಂಥ ಪಾಪಕ್ಕೆ ಇದು ದಂಡನೆ ಎಂಬುದಾಗಿ ನೋಡೋದಿದೆ. ಅದರಿಂದ ಇಲ್ಲಿ ದೇವರು ವಾಕ್ಯ ಹೇಳ್ತದೆ, ನಿನಗೆ ವಿಧಿಸಿದ ದಂಡನೆಗಳನ್ನು ಯೆಹೋವನು ತಪ್ಪಿಸಿದ್ದಾನೆ. ಹಲ್ಲೆಲೂಯಾ.
ಪ್ರಿಯ ದೇವ ಜನರೇ, ಎರಡನೇದಾಗಿ ನಾವು ನೋಡ್ತೀವಿ, ನಿನ್ನ ಶತ್ರುವನ್ನು ತಳ್ಳಿಬಿಟ್ಟಿದ್ದಾನೆ. ಹಲ್ಲೆಲೂಯ. ಇವತ್ತು ನಮಗೆ ಅನೇಕ ಸಮಯದಲ್ಲಿ ಶತ್ರುಗಳು ನಮ್ಮ ಸುತ್ತಲೂ ಇರ್ತಾರೆ. ಹೇಗೆ ಎಂಬುದಾಗಿ ನೋಡಿದ್ರೆ, ನಮ್ಮ ಸ್ವಂತದವರು, ರಕ್ತ ಸಂಬಂಧಿಕರೇ ನಮಗೆ ಕೆಲವು ಶತ್ರುಗಳಾಗಿ ಮಾರ್ಪಡ್ತಾರೆ, ಭಯಂಕರವಂತ ಕಠೋರವಾಗಿ ಮಾರ್ಪಡ್ತಾರೆ, ಭಯಂಕರವಂತ ಅಂತ ಏನಂತಾರೆ ಕಠಿಣವಾಗಿ ನಮಗೆ ತಿರುಗಿ ಬೀಳೋದು ನಾವು ನೋಡ್ತೀವಿ. ಯಾಕಂದರೆ ಆಸ್ತಿ ವಿಷಯದಲ್ಲಿ ಇರ್ಬೋದು, ಮನೆ ಜಾಗದ ವಿಷಯದಲ್ಲಿ ಇರ್ಬೋದು, ಅಥವಾ ಹಣಕಾಸಿನ ವಿಷಯದಲ್ಲಿ ಇರ್ಬೋದು. ಇವತ್ತು ನಮ್ಮ ಶತ್ರುಗಳು ನಮ್ಮ ಸುತ್ತಲೂ ನಮ್ಮನ್ನು ಹೊಂಚು ಹಾಕ್ತಾ ನಮಗೆ ಕೇಡು ಬಗೆಯೋದಕ್ಕೆ ಕಾಯ್ತಾ ಇದ್ದಾರೆ ಪ್ರಿಯರೇ. ಅದರಲ್ಲಿ ವಿಶೇಷವಾಗಿ ನಮ್ಮ ಸ್ವಂತದವರೇ, ನಮ್ಮ ಸ್ವಂತದವರೇ, ಬೇರೆ ಯಾರು ಅಲ್ಲ, ನಮ್ಮ ಸ್ವಂತದವರೇ ನಮಗೆ ಶತ್ರುಗಳಾಗ್ತಾರೆ ಪ್ರಿಯರೇ. ಆದರೆ ದೇವರು ಹೇಳ್ತಾನೆ, ನಿನ್ನ ಶತ್ರುವನ್ನು ತಳ್ಳಿ ಬಿಟ್ಟಿದ್ದಾನೆ. ನಮ್ಮ ಶತ್ರುಗಳು, ಯೇಸು ಸ್ವಾಮಿ ನಮ್ಮ ಶತ್ರುಗಳನ್ನ ಮಿತ್ರಗಳಾಗಿ ಮಾಡೋದಕ್ಕೆ ಆತನ ಶಕ್ತನಾಗಿದ್ದಾನೆ. ಅದರಿಂದ ನಿಮ್ಮ ಶತ್ರುಗಳು ನಿಮ್ಮನ್ನು ಬಿಟ್ಟು ಅಥವಾ ಅಗಲಿ ಹೋಗುವಂತೆ ದೇವರು ಮಾಡ್ತಾನೆ ಎಂಬುದಾಗಿ ಇಲ್ಲಿ ಹೇಳೋದು ನೋಡ್ತೀವಿ ಪ್ರಿಯರೇ. ಮೂರನೇ ಸಂಗತಿ ಏನು ನೋಡಿದರೆ ಪ್ರಿಯರೇ, ಇಸ್ರಾಯೇಲಿನ ಅರಸನಾದ ಯೆಹೋವನು ನಿನ್ನ ಮಧ್ಯದಲ್ಲಿ ಇದ್ದಾನೆ. ಹಲ್ಲೆಲೂಯಾ. ಇದು ಎಂಥ ಒಂದು ಭಾಗ್ಯ ಪ್ರಿಯರೇ. ಅನೇಕ ಸಮಯದಲ್ಲಿ ಯಾರೂ ಇಲ್ಲವಲ್ಲ, ನನ್ನನ್ನು ಯಾರೂ ನೋಡೋರಿಲ್ಲ, ನನ್ನನ್ನು ಸಂತೈಸೋರು ಯಾರಿಲ್ಲ, ನನ್ನನ್ನು ಆದರಿಸೋದಕ್ಕೆ ಯಾರೂ ಇಲ್ಲ ಎಂಬುದಾಗಿ ಅನೇಕ ಸಮಯದಲ್ಲಿ ನಾವು ಕುಗ್ಗಿ ಹೋಗ್ತೀವಿ ಪ್ರಿಯರೇ. ಆದರೆ ದೇವ ಜನರೇ, ದೇವರ ವಾಕ್ಯ ಹೇಳ್ತದೆ, ಇಸ್ರಾಯೇಲಿನ ಅರಸನು, ರಾಜ್ಯಾದಿ ರಾಜನು, ಸರ್ವಶಕ್ತನು, ಅಖಿಲಾಂಡವನ್ನು ಉಂಟು ಮಾಡಿದ ನನ್ನ ಕರ್ತನು ನನ್ನ ನಿಮ್ಮ ಸಂಗಡ ಆತನು ಇರುವಂತಾನೆ ಇದ್ದಾನೆ ಪ್ರಿಯರೇ. ಅದರಿಂದ ಭಯಪಡಬೇಡ್ರಿ. ಇಡೀ ದೇವರ ವಾಕ್ಯ ಹೇಳ್ತದೆ, ಇಸ್ರಾಯೇಲಿನ ಅರಸನಾದ ಯೆಹೋವನು ನಿನ್ನ ಮಧ್ಯದಲ್ಲಿ ಇದ್ದಾನೆ. ಅದರಿಂದ ಭಯಪಡಬೇಡ್ರಿ ಪ್ರಿಯರೇ. ಅದರಿಂದ ನೀವು ಅಂಜಿಕೊಳ್ಬೇಡ್ರಿ ಪ್ರಿಯರೇ. ಅದರಿಂದ ನೀವು ಸೋತು ಹೋಗ್ಬೇಡ್ರಿ ಪ್ರಿಯರೇ. ಅದರಿಂದ ನೀವು ಕ್ರಿಸ್ತನ ವಾಗ್ದಾನದಂತೆ ಕ್ರಿಸ್ತನ ಮಕ್ಕಳಾಗಿ ನೀವು ಜೀವಿಸೋದಾದರೆ ದೇವರು ನಿಮಗೆ ಕೃಪೆಯನ್ನು ಅನುಗ್ರಹಿಸಿಕೊಡ್ತಾನೆ ಪ್ರಿಯರೇ. ಹಲ್ಲೆಲೂಯಾ. ನಾಲ್ಕನೇದಾಗಿ ನಾವು ನೋಡಿದರೆ, ಇನ್ನೂ ಕೇಡಿಗೆ ಅಂಜದಿರುವಿ. ಹಲ್ಲೆಲೂಯಾ. ಸೈನ್ಯಾಧೀಶ್ವರನಾದ ಕರ್ತನು ನಮ್ಮ ಮಧ್ಯದಲ್ಲಿ ಇರೋದಾದರೆ, ನನ್ನೊಳಗೆ ಇರೋದಾದರೆ ಯಾವ ಕೇಡಿಗೂ ಅಂಜಬೇಕಾದ ಅವಶ್ಯಕತೆ ನಮಗಿಲ್ಲ ಪ್ರಿಯರೇ. ಯಾಕಂದರೆ ನಾನು ಆಗಲೇ ಹೇಳ್ದಾಗೆ ಅಖಿಲಾಂಡವನ್ನೇ ಸೃಷ್ಟಿ ಮಾಡಿದಂಥ ಕರ್ತನು ಇವತ್ತು ನನ್ನ ಒಳಗೆ ನಿನ್ನ ಒಳಗೆ ಇರೋದಾದರೆ ಈ ಲೋಕದ ಯಾವುದೇ ಥರದ ಸಂಗತಿಗಳಿಗೆ, ಯಾವುದೇ ಥರದ ಭಯಪಡಿಸುವಂಥ ಭಯಂಕರಂಥ ಸಂಗತಿಗಳಿಗೆ ನಾವು ಹೆದರಬೇಕಾದ ಅವಶ್ಯಕತೆ ಇಲ್ಲ ಪ್ರಿಯರೇ.
ಪ್ರಿಯ ದೇವ ಜನರೇ, ನಾಲ್ಕು ಕಾರ್ಯಗಳನ್ನ ಈ ಒಂದು ವಚನದಲ್ಲಿ ನಾವು ನೋಡಿದ್ವಿ. ಕರ್ತನು ನಮ್ಮ ಜೊತೆಲಿ ಇದ್ದಾನೆ. ನಮಗೆ ಬರುವಂಥ ಎಲ್ಲ ಕಷ್ಟಗಳನ್ನ, ಎಲ್ಲ ರೋಗಗಳನ್ನ ಆತನ ರಕ್ತದಲ್ಲಿ ತೊಳೆದು ಶುದ್ಧಿ ಮಾಡಿ ನಮಗೆ ಸಮಾಧಾನ ಕೊಡಲಿಕ್ಕೆ ಆತನು ಬಂದಿದ್ದಾನೆ. ಪ್ರಿಯರೇ, ಪ್ರಿಯರೇ ದೇವ ಜನರೇ, ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯೇಸು ಸ್ವಾಮಿ ನಂಬಿದ ತಕ್ಷಣ ಎಲ್ಲ ರೋಗ, ಎಲ್ಲ ಥರದ ಕಷ್ಟಗಳು ಹೋಗಿ ನಾವು ಶ್ರೀಮಂತರಾಗಿ ಆರಾಮಾಗಿರ್ತೀವಿ ಎಂಬುದಾಗಿ ನಾನು ಹೇಳೋದಿಲ್ಲ ಪ್ರಿಯರೇ. ಯೇಸು ಸ್ವಾಮಿ ನಂಬಿದರೆ ಕಷ್ಟಗಳಿರ್ತವೆ, ಇಲ್ಲಂತಿಲ್ಲ, ಸಮಾಧಾನ ಇರ್ತದೆ, ನೆಮ್ಮದಿ ಇರ್ತದೆ ಪ್ರಿಯರೇ, ಸಂತೋಷವಿರ್ತದೆ. ಏನೇ ಕಷ್ಟ ಬಂದರೂ ಅದನ್ನು ನಾನು ಜಯಿಸ್ತೀನಿ ಎಂಬ ಒಂದು ದೃಢವಾದ ನಂಬಿಕೆ ನಮ್ಮಲ್ಲಿ ಇರ್ತದೆ ಪ್ರಿಯರೇ. ಅದರಿಂದ ಪ್ರಿಯ ದೇವಜನರೇ, ಸೋತು ಹೋಗ್ಬೇಡ್ರಿ, ಕುಗ್ಗಿ ಹೋಗ್ಬೇಡ್ರಿ, ಕರ್ತನು ನಿಮ್ಮ ಸಂಗಡ ಇರ್ತಾನೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನಂತೆ ಯೇಸು ಸ್ವಾಮಿ, ಈ ಒಂದು ಸಮಯಕ್ಕಾಗಿ ನಿಮ್ಮ ಸ್ತೋತ್ರ ರಾಜ, ನಿಮ್ಮನ್ನು ಕೊಂಡಾಡ್ತೀವಿ ಕರ್ತನೆ. ಸೈನ್ಯಗಳ ಕರ್ತನು ನಮ್ಮ ಜೊತೆಲಿರುವುದಕ್ಕಾಗಿ ನಿಮ್ಮ ಸ್ತೋತ್ರ. ಸೈನ್ಯಗಳ ಒಡೆಯನು ನೀವು ನಮ್ಮನ್ನು ಆಳ್ವಿಕೆ ಮಾಡೋದಕ್ಕಾಗಿ ನಿಮ್ಮ ಸ್ತೋತ್ರ ಸ್ವಾಮಿ. ಯಾರೆಲ್ಲ ಕರ್ತನೆ ಈ ವಾಕ್ಯವನ್ನು ಧ್ಯಾನ ಮಾಡ್ತಿದ್ರು ಅವರೆಲ್ಲರ ಜೊತೆಲಿ ನೀವು ಮಾತನಾಡ್ರಿ, ಮಹಿಮೆ ಹೊಂದ್ರಿ ಸ್ವಾಮಿ. ಎಲ್ಲರನ್ನು ಕರ್ತನೆ ರಕ್ಷಿಸ್ರಿ, ಕಾಪಾಡ್ರಿ ಸ್ವಾಮಿ. ಸಮಾಧಾನ ಕೊಡ್ರಿ, ಸಂತೋಷ ಕೊಡ್ರಿ. ನಿಮ್ಮ ರಕ್ತದ ಕೋಟೆಗಳಿಗೆ ಭದ್ರಪಡಿಸಿಕೊಂಡು ಕಾಪಾಡ್ರಿ. ಈ ದಿನವೆಲ್ಲ ಅವ್ರಿಗೆ ಜಯ ಕೊಟ್ಟು ನಡೆಸ್ರಿ ಎಂಬುದಾಗಿ ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡಿಕೊಳ್ತೇನೆ ಜೀವವುಳ್ಳ ತಂದೆ, ಆಮೇನ್, ಆಮೇನ್. ಪ್ರೀತಿಯ ದೇವಜನರೇ, ನಿಮ್ಮನ್ನು ದೇವರ ಆಶೀರ್ವಾದ ಮಾಡಲಿ. ಹೆಚ್ಚಾಗಿ ದೇವರ ವಾಕ್ಯನ ಓದ್ರಿ, ಪ್ರಾರ್ಥನೆ ಮಾಡಿರಿ. ದೇವರ ಪ್ರಸನ್ನತೆಯನ್ನು ನೀವು ಅನುಭವಿಸಬೇಕಾಗಿ ಕೇಳಿಕೊಳ್ತೀನಿ. God bless you. Amen.